Hi everyone, welcome back to my YouTube channel. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಸೋಯಾಬೀನ್ ಪಲಾವ್ ಮಾಡ್ತಾಯಿದ್ದೀನಿ. ಇದು ತುಂಬ ಕ್ವಿಕ್ಕಾಗಿ ತುಂಬ ಚೆನ್ನಾಗಿ ಬೇಗ ಆಗುತ್ತೆ, ಹಾಗೆ ತುಂಬ ಟೇಸ್ಟಿ ಆಗುತ್ತೆ, ಹಾಗೆ ಒಳ್ಳೆ ಪ್ರೋಟೀನ್ ಫುಡ್ ಅಂತ ಹೇಳ್ಬೋದು. ಸೊ ಇದಕ್ಕೆಲ್ಲ ಏನೇನು ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ತುಂಬ ಸಿಂಪಲ್ ಅಷ್ಟೇ, ಜಸ್ಟ್ ಆನಿಯನ್ನು ಮತ್ತು ಒಂದು ಟೊಮಾಟೊ, ಖಾರಕ್ಕೆ ಬಂದ್ಬಿಟ್ಟು ಹಸಿಮೆಣ್ಸಿಕಾಯಿ. ನಾವು ಜಾಸ್ತಿ ಖಾರ ತಿನ್ನಲ್ಲ, ಸೊ ಸ್ವಲ್ಪ ಇಟ್ಕೊಂಡಿದ್ದೀನಿ. ಹಾಗೆ ಬಟಾಣಿ ಹಸಿದಿದ್ದರೆ ಹಸಿದು, ಇಲ್ಲಾಂದರೆ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಈ ಸೋಯಾಬೀನ್ ಇದೆಯಲ್ಲ, ಅದನ್ನ ನೀರಲ್ಲಿ ಹಾಕಿ ನೆನೆಸಿ ಹಿಂಡಿ ತೆಗ್ದಿರೋದು. ಹಾಗೆ ಇದಕ್ಕೆ ಒಗ್ಗರಣೆಗೆ ಏನು ಅಂದರೆ ಚಕ್ಕೆ, ಲವಂಗ, ಹಾಗೆ ನಿಮಗೆ ಪಲಾವ್ ಎಲೆ ಇದ್ದರೆ ಪಲಾವ್ ಎಲೆನೇ ಹಾಕೋಬೋದು. ಹಾಗೆ ಎಣ್ಣೆ ಇಷ್ಟನ್ನು ಹಾಕೋಬೇಕು. ಇದಕ್ಕೆ ಗರಂ ಮಸಾಲ ಪೌಡರ್ ಹಾಗೆ ಮತ್ತು ಅರಿಶಿನ ಪೌಡರ್ ಇವೆರಡಿದ್ದರೆ ಸಾಕು, ಮತ್ತು ಏನು ಬೇಡ. ಜಾಸ್ತಿ ಮಸಾಲ ಇಲ್ಲದೆ ತುಂಬ ಸಿಂಪಲ್ಲಾಗಿ ಮಾಡೋವಂಥ ಒಂದು ರೆಮಿಡಿ ಇದು. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆಗುತ್ತೆ, ಹಾಗೆ ತುಂಬ ಟೇಸ್ಟಿ ಆಗುತ್ತೆ, ಒಳ್ಳೆ ಪ್ರೋಟೀನ್ ಫುಡ್ ಅಂತಲೇ ಹೇಳ್ಬೋದು. ಸೋಯಾಬೀನು ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ. ಇವಾಗ ಆನಿಯನ್ನು ಮತ್ತು ಚಿಲ್ಲಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗೆ ಇದನ್ನು ತುಂಬ ನಾನು ಫಸ್ಟ್ ಟೈಮ್ ಇದನ್ನು ಎಲ್ಲಿ ಕಾಪಿ ಮಾಡಿದ್ದು ಅಂದರೆ ರೇಖಾ ಅಡುಗೆ ಚಾನಲಲ್ಲಿ ಕಾಪಿ ಮಾಡಿದ್ದು. ನಿಜ ಅವರಂತೂ ಲಕ್ಷ ಲಕ್ಷ ವ್ಯೂಸ್ ಇದ್ದಾವೆ ವಿಡಿಯೋ, ಲಕ್ಷ ಮೇಲೆ ವ್ಯೂಸ್ ಬರುತ್ತೆ ಅವರಿಗಂತೂ. ತುಂಬ ಚೆನ್ನಾಗಿ ರನ್ನಿಂಗಲ್ಲಿದೆ. ಅವರು ಅಡುಗೆ ನೋಡಿದರೆ ಮಾತ್ರ ಯಾವುದೂ ಕೂಡ ಫೇಲ್ ಇಲ್ಲ, ಅಷ್ಟು ಚೆನ್ನಾಗಿರೋ ಅಡುಗೆನ ತೋರಿಸ್ತಾರೆ. ಸೊ ಅದರಲ್ಲಿ ನೋಡಿಬಿಟ್ಟು ನಾನು ಒಂದ್ಸರಿ ಮಾಡಿದ್ದೆ, ತುಂಬ ಟೇಸ್ಟಾಗಿ ತುಂಬ ರುಚಿಯಾಗಿತ್ತು. ಹಾಗಾಗಿ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಜ್ಜಿಟ್ಕೊಂಡಿರೋದು. ಪೇಸ್ಟ್ ಇದ್ದರೆ ಪೇಸ್ಟಾಗಿ, ಇಲ್ಲಾಂದರೆ ಜಜ್ಕೊಂಡು ಇಟ್ಕೊಂಡ್ರೆ ನಡೆಯುತ್ತೆ. ಹೀಗೆ ಇನ್ಸ್ಟೆಂಟಾಗಿ ಬೇಗ ಆಗುತ್ತೆ. ಹಾಗೆ ಮತ್ತು ಕಾಳು ಇದಿಲ್ಲ ಅಂತಂದರೆ ನಿಮಗೆ ಅವರೆ ಬೇಳೆ ಸೀಸನ್ ಇದ್ದರೆ ಅವರೆ ಬೇಳೆ ಹಾಕ್ಬೋದು, ಚೆನ್ನಾಗಿರುತ್ತೆ. ಟಿಫನ್ ಬಾಕ್ಸಿಗೆಲ್ಲ ಹಾಕಲಿಕ್ಕೆ ಬೆಳಗ್ಗೆ ಟಿಫನ್ಗೆ ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಜಾಸ್ತಿ ಮಸಾಲ ಇಷ್ಟ ಇಲ್ಲದೆ ಇರೋರು ತುಂಬ ಈಸಿಯಾಗಿ ಈ ಥರ ಒಂದು ಮಾಡ್ಕೋಬೋದು. ಹಾಗೆ ಇದಕ್ಕೆ ಟೊಮೊಟೊ ಆ್ಯಡ್ ಮಾಡ್ತಿದ್ದೀನಿ. ಜಾಸ್ತಿ ಹುಳಿ ಬೇಡ, ಒಂದು ಟೊಮೊಟೊ ಸಾಕಾಗುತ್ತೆ. ನಾನಿವಾಗ ಮಾಡ್ತಿರೋದು ಒಂದು ತ್ರೀ ಟು ಫೋರ್ ಮೆಂಬರ್ಸಿಗೆ ಆಗೋಷ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೊಂದೇನಪ್ಪ ಅಂದರೆ ಸೋಯಾಬೀನ್ ನೆನಪಿನ ನಾವು ಬಿಸಿ ನೀರಲ್ಲಿ ಹಾಕಿ ತೆಗೆದ್ಮೇಲೆ ಮತ್ತೆ ಖಾಲಿ ವಾಟರಲ್ಲಿ ಹಾಕ್ಬಿಟ್ಟು ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಹಿಂಡಿ ತೆಗಿಬೇಕು. ಇದಾದಮೇಲೆ ನಾನಿವಾಗ ಸೋಯಾಬೀನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಖಾರ ಹಿಡಿಬೇಕಲ್ವ, ಹಾಗಾಗಿ ಈ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಉಪ್ಪು ಖಾರ ಇದರಲ್ಲಿ ಹಾಕಿ ಚೆನ್ನಾಗಿ ಆ್ಯಡ್ ಮಾಡಬೇಕು. ಈಗ ನೋಡಿ ಗರಂ ಮಸಾಲ ಹಾಗೆ ಅರಿಶಿಣದ ಪೌಡ್ರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಸ್ವಲ್ಪ ಒಂದು ಐದು ನಿಮಿಷ ಅದು ಬಾಯ್ಲ್ ಆಗಬೇಕು. ಕುಕ್ಕರಲ್ಲಿ ಮಾಡೋರಾದರೆ ಫಸ್ಟು ಏನು ಟಿಪ್ಸಪ್ಪ ಅಂದರೆ ಕುಕ್ಕರಲ್ಲಿ ನೀರು ಕುದಿಯೋವರೆಗೂ ಲಿಡ್ನ ಕ್ಲೋಸ್ ಮಾಡಿದೆ. ಹಾಗೆ ನೀರು ಕುದ್ದಾದಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡೋದ್ರಿಂದ ಒಳ್ಳೆ ಚೆನ್ನಾಗಿರೋ ಒಂದು ರೈಸ್ ರೆಡಿ ಆಗುತ್ತೆ. ಹಾಗೆ ಪಾತ್ರೆಯಲ್ಲಿ ಮಾಡೋದಾದರೆ ನಾರ್ಮಲಿ ನೀರು ಬಾಯ್ಲ್ ಆಗುವಾಗ ನಾವು ಅಕ್ಕಿನ ಸುರುಗಬೇಕಾಗುತ್ತೆ. ಇಲ್ಲ ಅಂತಂದರೆ ಫಸ್ಟು ನೀವು ನೀರನ್ನು ಮಳಸ್ಕೊಂಬಿಟ್ಟು ಆಮೇಲೆ ಅಕ್ಕಿನ ಹಾಕಬೇಕು. ನೋಡಿ, ಕುಕ್ಕರಲ್ಲಿ ಮಾಡೋದಾದರೆ ಈ ಥರ ಇಷ್ಟು ಅಕ್ಕಿನ ಒಂದು ಗ್ಲಾಸ್ ಅಕ್ಕಿನ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಈ ಗ್ಲಾಸಿಂದ ಎರಡು ಗ್ಲಾಸ್ ನೀರನ್ನು ಅದಕ್ಕೆ ಹಾಕೋತಾ ಇದ್ದೀನಿ. ಇದು ಇವಾಗ ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಅಂದರೆ ಈಗ ಅಕ್ಕಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಒಂದು ಕುದಿ ಬರಬೇಕು. ಆವಾಗ ಕುದಿ ಬಂದ ತಕ್ಷಣ ಲಿಡ್ನ ಕ್ಲೋಸ್ ಮಾಡಿದರೆ ಮುಗೀತು. ಹಾಗೆ ಈ ನೋಡಿ, ಈ ಥರ ಕುದಿ ಬರ್ತಾ ಇರಬೇಕು. ಈ ಥರ ಕುದಿ ಬರುವಾಗ ಲಿಡ್ನ ಕ್ಲೋಸ್ ತುಂಬ ಬೇಗನೂ ಆಗುತ್ತೆ, ಹಾಗೆ ಚೆನ್ನಾಗಿ ರೈಸು ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈಗ ರೆಡಿಯಾಗಿದೆ. ನೀವು ಒಂದು ಸಾರಿ ಟ್ರೈ ಮಾಡಿ ಟೇಸ್ಟ್ ಮಾಡಿ. Thank you.